ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸಮನ್ವಿ ಸಮರ್ಥ್ ಭಾವನಾತ್ಮಕ ಪ್ರೇಮಕಥೆ ಭಾಗ ಇಪ್ಪತ್ತೊಂದು. ಅವಳು ಸ್ವಲ್ಪ ಟೆನ್ಷನ್ನಲ್ಲಿ ಇದ್ದಂತೆ ಕಾಣಿಸ್ತು. ಅವನಾಗಿಯೇ ಕೇಳಿದ, ಏನ್ ಹುಡುಕ್ತಿದ್ದೀಯಾ? ಏನಾದ್ರೂ ಕಳ್ಕೊಂಡಿದ್ದೀಯಾ? ಫೈಲ್ ಒಳಗೆ ಏನೋ ಪೇಪರ್ ಇಟ್ಟಿದ್ದೆ, ಅದು ಕಾಣಿಸ್ತಾ ಇಲ್ಲ ಎಂದಳು. ಅವಳ ಮುಖದಲ್ಲಿದ್ದ ಆತಂಕ ಎದ್ದು ಕಾಣುತ್ತಿತ್ತು. ಅದು ಅಷ್ಟೊಂದು ಇಂಪಾರ್ಟೆಂಟಾ? ಅವನು ಕೇಳಿದ. ಏನು ಅಂತ ಹೇಳಿದ್ರೆ ನಾನು ಸಹಾಯ ಮಾಡ್ತೀನಿ ಅವನು ಅವಳನ್ನು ಕೀಟಲೆ ಮಾಡುವಂತೆ ಕೇಳಿದ. ಅವಳ ಮುಖವೀಗ ಕೆಂಪೇರಿತ್ತು. ಏನೆಂದೂ ಉತ್ತರಿಸಲಿಲ್ಲ. ಹಾಗಾದರೆ ಅವಳೇನು ಹುಡುಕುತ್ತಿದ್ದಾಳೆ ಎಂಬುದು ಸಮರ್ಥ್ಗೆ ಗೊತ್ತಿತ್ತಾ? ಅದನ್ನು ಅವನೇ ತೆಗೆದಿಟ್ಟಿದ್ದಾನಾ? ಅವನಿಂದ ತಪ್ಪಿಸಿಕೊಳ್ಳಲಾಗದ ಪರಿಸ್ಥಿತಿಯಲ್ಲಿದ್ದಳು. ಅವಳು ತೆಗೆದುಕೊಳ್ಳಬಹುದೆಂದು ನಿರೀಕ್ಷಿಸಿದ ಅವನು ಸಮನ್ವಿ ಅದನ್ನು ತೆಗೆದುಕೊಳ್ಳುವ ಮೊದಲೇ ಅದನ್ನು ಕೂಡಲೇ ಹಿಂದಕ್ಕೆಳೆದುಕೊಂಡಿದ್ದ. ನನ್ನ ಪರ್ಮಿಷನ್ ತಗೊಂಡ್ಯಾ? ಇಲ್ಲ ಮೆಲುದನಿಯಲ್ಲಿ ಉತ್ತರಿಸಿದಳು ಸಮನ್ವಿ. ಚೆಕ್ ಮಾಡಿ ನೋಡು, ಏನಾದ್ರೂ ಕಳೆದು ಹೋಗಿದ್ಯಾ ಅಂತ. ಸಮರ್ಥ್ ನಕ್ಕ. ಅವನಿಗೆ ಸಮನ್ವಿಯ ಬಗ್ಗೆ ತುಂಬಾ ಅಭಿಮಾನವಿತ್ತು. ಅವಳಿಗೆ ವಹಿಸಿದ ಕೆಲಸವನ್ನು ಅವಳು ಅಚ್ಚುಕಟ್ಟಾಗಿ ನಿಭಾಯಿಸುತ್ತಾಳೆ. ಏನು ಕೇಳಿದರೂ ಇಲ್ಲ ಎಂದು ಹೇಳುತ್ತಿರಲಿಲ್ಲ. ತನ್ನಿಂದಾದ ಸಹಾಯವನ್ನು ಮಾಡುತ್ತಿದ್ದಳು. ಅವಳು ತನಗಾಗಿ ಏನನ್ನೂ ಮಾಡಿಕೊಳ್ಳುತ್ತಿರಲಿಲ್ಲ. ಸಮನ್ವಿ ಏನೋ ತಪ್ಪು ಮಾಡಿ ಅವನಲ್ಲಿ ಸಿಕ್ಕಿಹಾಕಿಕೊಂಡಿದ್ದಾಳೆ. ಹಾಗಾದರೆ ಅವಳು ಮಾಡಿದ ತಪ್ಪೇನು? ಅವನು ಕೊಟ್ಟ ಶಿಕ್ಷೆ ಏನು? ಇಂದಿನ ಸಂಚಿಕೆಯಲ್ಲಿ ನೋಡಿ. Thank you for watching.